ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಲ್ಲ ರೀ, ಈ ಅಜಿತ್ ಪವಾರ್ ಏನೋ ಯೋಗಿ ಆದಿತ್ಯನಾಥ್ ಅವರ ಘೋಷಣೆಯನ್ನು ಒಪ್ಕೊಳ್ಳಿಲ್ಲ. ಬಟೆಂಗೆ ತೋ ಕಟೆಂಗೆ ಅನ್ನೋದನ್ನು ಈತ ಒಪ್ಕೊಳ್ಳಿಲ್ಲ. ಈತ ಎನ್ ಸಿ ಪಿಯಿಂದ ಬಂದಿರೋದು, ಈತನ ಮನಸ್ಥಿತಿ ಬೇರೆ ಆದಂಥದ್ದು, ಈತನ ವಿಚಾರಧಾರೆ ಬೇರೆ, ಸೈದ್ಧಾಂತಿಕ ನಿಲುವು ಬೇರೆ, ಭ್ರಷ್ಟಾತಿ ಭ್ರಷ್ಟ, ವಂಶ ಪಾರಂಪರ್ಯ ರಾಜಕಾರಣ, ದೊಡ್ಡ ಲಯಬಿಲಿಟಿಯಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾನೆ. ಆತ ಮಾತನಾಡಿದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಪರಿಗಣಿಸಬೇಕಾಗಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಉಪ್ಪು ತಿಂದು ಭಾರತೀಯ ಜನತಾ ಪಾರ್ಟಿಯ ಋಣದಲ್ಲಿರೋರು ಕೂಡ ಇದೇ ಮಾತನ್ನು ಹೇಳಿದರೆ ಹೇಗಿರುತ್ತೆ? ಅದು ಚುನಾವಣೆಯ ಸಂದರ್ಭದಲ್ಲಿ, ಮುಂದೆ ನಾಲ್ಕು ದಿವಸದಲ್ಲಿ ಮತದಾನ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಘೋಷಣೆಗಳು ನಮ್ಮ ಮಹಾರಾಷ್ಟ್ರದಲ್ಲಿ ವರ್ಕ್ ಆಗೋದಿಲ್ಲ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಭಾರತೀಯ ಜನತಾ ಪಾರ್ಟಿಯ ಎಮ್ ಎಲ್ ಸಿ ಹೇಳ್ಬಿಟ್ರೆ ಹೆಂಗಿರುತ್ತೆ ಹೇಳಿ ನೀವು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಒಂದು ಸಣ್ಣದಾದಂತಹ ಕದಲಿಕೆ ಶುರುವಾಗಿದೆ. ಯಾರಿಗಿದು ಪಥ್ಯ ಆಗ್ತಾ ಇಲ್ಲ, ತಥ್ಯ ಆಗ್ತಾ ಇಲ್ಲ ಅಂತಂದರೆ, ಯಾರು ಮುಸಲ್ಮಾನರನ್ನ ಓಲೈಸ್ಬೇಕು ಅಂತಾರಲ್ಲ ಅಂಥವ್ರಿಗೆ ಈ ರೀತಿಯ ಹೇಳಿಕೆಗಳು ಇಷ್ಟ ಆಗೋದಿಲ್ಲ. ಈಗ ಯೋಗಿ ಆದಿತ್ಯನಾಥ್ ಅವರ ಘೋಷಣೆಯನ್ನು ವಿರೋಧಿಸ್ತಾ ಇರೋರು ಯಾರು? ವಿರೋಧಿಸ್ತಾ ಇರೋರು PankajaMunde ಅಂತ. ನೀವು ಕೇಳಿದ್ದೀರಿ, GopinathMunde ಅಂತೇಳಿ ಹೋಮ್ ಮಿನಿಸ್ಟರ್ ಇದ್ದರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು, ಸ್ವತಃ ಪ್ರಮೋದ್ ಮಹಾಜನ್ ಪತ್ನಿಯ ಸೋದರ, ಭಾರತೀಯ ಜನತಾ ಪಾರ್ಟಿಲಿ ಭಾಳ ದೊಡ್ಡ ಹೆಸರು. ಆತನ ಪುತ್ರಿ ಈಕೆ. ಈಕೆ ನಿನ್ನೆ ಪತ್ರಿಕೆ ಒಂದಕ್ಕೆ ಸಂದರ್ಶನವನ್ನು ಕೊಡ್ತಾ ಹೇಳ್ತಾರೆ, ಬೇರೆ ಯಾವುದೋ ರಾಜ್ಯದಲ್ಲಿ ನಡೆಯುವಂಥ ಘೋಷಣೆಗಳು ಮಹಾರಾಷ್ಟ್ರದಲ್ಲಿ ವರ್ಕ್ ಆಗೋದಿಲ್ಲ, ಬಟೆಂಗೆ ತೋ ಕಟೆಂಗೆ ಅನ್ನೋದು ಮಹಾರಾಷ್ಟ್ರಕ್ಕೆ ಅನ್ವಯ ಆಗೋದಿಲ್ಲ, ಅಲ್ಲಿಯ ನೆಲಕ್ಕೆ ಅನ್ವಯ ಆಗುತ್ತೆ, ನಮ್ಮ ನೆಲಕ್ಕೆ ಅನ್ವಯ ಆಗೋದಿಲ್ಲ ಅಂತ. ಇವರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸೋತಂಥವ್ರು. ಸೋತಿ ಸೋತಿದ್ದು ಯಾರ ವಿರುದ್ಧ? ಎನ್ ಸಿ ಪಿಯ DhananjayMunde ವಿರುದ್ಧ ಸೋತಿದ್ದು. ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಒಟ್ಟಿಗೆ ಇದ್ದಂಥ ಎನ್ ಸಿ ಪಿ ಆಗಿತ್ತು ಅವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಭಾರತೀಯ ಜನತಾ ಪಾರ್ಟಿಯಿಂದ PankajaMunde ಟಿಕೆಟು, ಆ ಕಡೆ ಎನ್ ಸಿ ಪಿಯಿಂದ DhananjayMunde ಚುನಾವಣೆ ನಿಂತು, ಇಬ್ಬರು ಕಸಿನ್ಸು. ಚುನಾವಣೆಯಲ್ಲಿ ಸೋಲಾಯಿತು. ಅದಾದಮೇಲೆ ಎಂ ಪಿ ಎಲೆಕ್ಷನ್ನಲ್ಲಿ ಸೋಲಾಗಿತ್ತು. ಅದಾದಮೇಲೆ ಈಕೆನ ಎಮ್ ಎಲ್ ಸಿ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯಿಂದ. ನೋಡಿ ಹೇಗಿದೆ ಭಾರತೀಯ ಜನತಾ ಪಾರ್ಟಿ. ವಂಶ ಪಾರಂಪರ್ಯದ ರಾಜಕಾರಣ ನಮಗೆ ಬೇಕಾಗಿಲ್ಲ ಅಂತ ಹೇಳುವಂಥ ಪಕ್ಷ ಇಂಥವ್ರಿಗೆ ಪದೇ ಪದೇ ಟಿಕೆಟ್ ಕೊಡೋದಲ್ಲದೆ ಅವರು ಸೋತ ಸಂದರ್ಭದಲ್ಲಿ ಅವರನ್ನು ಎಮ್ ಎಲ್ ಸಿ ಮಾಡ್ತಾರೆ. ಮಾಡಿದ ಮೇಲೆ ಇವರು ಆ ಋಣವನ್ನು ಉಳಿಸ್ಕೋತಾರ? ಇವರು ಉಪ್ಪು ತಿಂದ ಮನೆಗೆ ಎರಡು ಬಗೆಯೋದಿಲ್ಲ ಅನ್ನುವಂಥ ಅಟ್ಲೀಸ್ಟ್ ಆ ಪಾತ್ರತ್ವವನ್ನಾದರೂ ಹೊಂದಿರ್ತಾರ? ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಇಂಥ ಹೇಳಿಕೆಯನ್ನು ಕೊಡ್ತಾರೆ. ಪತ್ರಕರ್ತ ಕೇಳ್ತಾನೆ ಅವ್ರಿಗೆ, ಇಲ್ಲ ನಿಮ್ಮ ಇಡೀ ಮಹಾರಾಷ್ಟ್ರದಲ್ಲಿ ಇವತ್ತು ಯಾರು ಕೇಳಿದ್ರು ಬಟೆಂಗೆ ಅಥವಾ ಕಟೆಂಗೆ ಅಂತ ಇದ್ದಾರೆ, ನೀವು ಏನು ಹೇಳ್ತೀರಿ? ನಾನು ಇದಕ್ಕೆ ಒಪ್ಪೋದಿಲ್ಲ. ಬಟೆಂಗೆ ತೋ ಕಟೆಂಗೆ ನಾವು ನಾವು ಒಪ್ಪೋದಿಲ್ಲ ಇದು. ಯಾಕೆ ಒಪ್ಪೋದಿಲ್ಲ ಇವರು? ಅದು ಕಾರಣ ಕೇಳ್ಬೇಕು ನೀವು. ಯಾಕೆ ಒಪ್ಪೋದಿಲ್ಲ ಇವರು ಅಂತಂದರೆ, ಇವ್ರು ಯಾವ ಪರ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈಗ ಎನ್ ಸಿ ಪಿಯಿಂದ ಕ್ಯಾಂಡಿಡೇಟ್ ನಿಂತಿದ್ದಾನಲ್ಲ DhananjayMunde, ಈತನ ಕಸಿನ್ ಅಂತ. ಅಲ್ಲಿ ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರ ಮತ ಇದ್ದಾವೆ. ಈ ಹದಿನಾಲ್ಕು ಪರ್ಸೆಂಟ್ ಮತ ಇರುವಂಥ ಸಂದರ್ಭದಲ್ಲಿ ನಾನು ಬಟೆಂಗೆ ತೋ ಕಟೆಂಗೆ ಅಂದ್ಬಿಟ್ಟು ಮುಸಲ್ಮಾನರು ಬೇಜಾರು ಮಾಡ್ಕೊಂಡ್ಬಿಡ್ತಾರಲ್ಲ, ಒಂದಷ್ಟು ಮತಗಳು ನಮಗೆ ಬಂದ್ರೆ ಬರಲಿ, ಅದಕ್ಕೆ ಬಟೆಂಗೆ ತೋ ಕಟೆಂಗೆ ನಮಗೆ ಒಪ್ಪಿಗೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಏನು ಮಾಡಬೇಕಾಗಿತ್ತು? ಇಂಥವ್ರು ಯಾವಾಗ ಒಂದು ಸಲ ಸೋತರೋ ಅದಾದ್ಮೇಲೆ ಇವ್ರನ್ನ ರಾಜಕೀಯದಿಂದ ಆತ್ಲಾಗ ತಳ್ಳಿ ಯಾರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್ತು, ಬಿ ಜೆ ಪಿಗೆ ಸೈಕಲ್ ಹೊಡಿತಾರಲ್ಲ ಅವ್ರನ್ನ ಕರೆದು ಅವ್ರಿಗೆ ಟಿಕೆಟ್ ಕೊಡಬೇಕಾಗಿತ್ತು. ಆತನಿಗೆ ನಿಯತ್ತಿರ್ತಿತ್ತು, ಪಕ್ಷಕ್ಕಾಗಿ ದುಡಿತಾ ಇದ್ದ. ಏಕೆಂದ್ರೆ ಅಧಿಕಾರ ಇಲ್ಲದೇ ಇದ್ದಾಗಲೇ ಕೆಲಸ ಮಾಡಿದಂಥ ಮನುಷ್ಯ ಕೈಗೆ ಒಂದು ಟಿಕೆಟ್ಟು ಅಂತ M L A M P election ticket ಕೊಟ್ಟಾಗ ಅಟ್ಲೀಸ್ಟ್ ಒಂದು ಋಣ ಆದರೂ ಇಟ್ಕೊಂಡಿರ್ತಾರೆ. ಈ ಪಂಕಜ ಮುಂಡೆಗಾಗಿರೋದೇನೋ, ಅಯ್ಯೋ ನಾನು ದೊಡ್ಡ ಲೀಡ್ರು, ಮರಾಠವಾಡದಲ್ಲಿ ನಮಗಿಂತ ದೊಡ್ಡವರು ಯಾರು, ಒ ಬಿ ಸಿಯ ಭಾಳ ದೊಡ್ಡ ನಾಯಕ ನಮ್ಮಪ್ಪ GopinathMunde, ನನಗೆ ಟಿಕೆಟ್ ಕೊಡದೆ ಇನ್ಯಾರಿಗೆ ಕೊಡ್ತಾರೆ, ನನಗಿಂತ ಪ್ರಖ್ಯಾತರಾದವರು ಯಾರಿದ್ದಾರೆ ಈ ಪ್ರದೇಶದಲ್ಲಿ, ಈ ರೀತಿಯಾದಂಥ ಭ್ರಮೆ. ಆ ಭ್ರಮೆಯಲ್ಲಿ ತಮಗೆ ಇಷ್ಟ ಬಂದ ಹಾಗೆ ಮಾತಾಡ್ತಾರೆ. ಈಕೆ ಒಬ್ರು. ಎರಡನೇ ದಿನೊಬ್ಬ ಅಶೋಕ್ ಚೌಹಾಣ್ ಅಂತೇಳಿ. ಈ ಅಶೋಕ್ ಚೌಹಾಣ್ ಕಾಂಗ್ರೆಸ್ಸಿಂದ ಬಂದಂಥ ಮನುಷ್ಯ. ಈತ ಬಹಳ ದೊಡ್ಡ ಮಟ್ಟದ ವರ್ಚಸ್ಸನ್ನು ಹೊಂದಿದ್ದಾನೆ ಮರಾಠವಾಡದಲ್ಲಿ ಅಂತ ಅನ್ಕೊಂಡಿದ್ರಿ ಎಲ್ಲರೂ. ದುರಂತ ಅಂದ್ರೆ ಈತನಿಗೆ ಅಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ ಅಂತ ಮೊನ್ನೆ ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ ಗೊತ್ತಾಯಿತು. ಅಲ್ಲಿ ಅಭ್ಯರ್ಥಿ ಅರವತ್ತು ಸಾವಿರ ಮತಗಳಿಂದ ಸೋಲನ್ನು ಕಾಣ್ತಾರೆ. ಈ ಅಶೋಕ್ ಚೌಹಾಣ್ ಬಂದ ಮಾರನೇ ದಿವಸ ಈತನನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿಬಿಟ್ರು ಬಿಜೆಪಿನಲ್ಲಿ. ಕಾಂಗ್ರೆಸ್ಸಿಂದ ಬಂದ, ಕಾಂಗ್ರೆಸ್ನಲ್ಲಿ ಎಲ್ಲ ಉಂಡು ತಿಂದು ತೇಗಿ ಅಜೀರ್ಣ ಆಗುವಷ್ಟು ಅಧಿಕಾರವನ್ನು ಅನುಭವಿಸಿ ಅಲ್ಲಿಂದ ಬಂದದ್ದು. ಬಂದವರು ಅಲ್ಲಿ ಬಂದವರು ರಾಜ್ಯಸಭಾ ಸದಸ್ಯ ಆಗ್ತಾರೆ. ಈಗ ಮಗಳಿಗೆ ಟಿಕೆಟ್ ಕೊಡಿಸಿದ್ದಾರೆ. ಮಗಳಿಗೆ ಟಿಕೆಟ್ ಕೊಡಿಸಿದ್ದಾರೆ. ಆ ಮಗಳ ಟಿಕೆಟನ್ನು ಉಳಿಸ್ಕೋಬೇಕು ಅಂತಂದರೆ ಅಲ್ಲಿ ಮುಸಲ್ಮಾನರನ್ನ ಓಲೈಕೆ ಮಾಡಬೇಕು. ಕಾಂಗ್ರೆಸ್ಸಿಂದ ಬಂದದ್ದಲ್ವಾ, ಅದೇ ರಕ್ತ. ಅಲ್ಲಿಯೂ ಕೂಡ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರ ಮತ ಇದ್ದಾವೆ. ಬಟೆಂಗೆ ತೋ ಕಟೆಂಗೆ ಅನ್ನೋದು ನಮ್ಮಲ್ಲೆಲ್ಲ ಮಹಾರಾಷ್ಟ್ರದಲ್ಲಿ ನಡೆಯೋದಿಲ್ಲ ಅಂತ ಅಶೋಕ್ ಚವಾಣ್ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲರಿ, ಇದು ಇಡೀ ಮಹಾರಾಷ್ಟ್ರದಲ್ಲಿ ಮನೆ ಮನೆಯಲ್ಲಿ ಘೋಷವಾಕ್ಯ ಆಗಿದೆ. ಅದಕ್ಕಾಗಿ ಒಂದು ಹಾಡನ್ನು ಸೃಷ್ಟಿ ಮಾಡಲಾಗಿದೆ. ಸ್ವತಃ ಮೋಹನ್ ಭಾಗವತ್ಜಿಯಿಂದ ಹಿಡಿದು ನರೇಂದ್ರ ಮೋದಿಯಿಂದ ಹಿಡಿದು ಪ್ರತಿಯೊಬ್ಬರು ಅದೇ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಯಾರ್ದೋ ವಿರುದ್ಧ ಮಾಡಿದಂಥ ಘೋಷಣೆ ಅಲ್ಲ ಇದು, ನಾವು ಒಕ್ಕಟ್ಟಾಗಿರ್ಬೇಕು ಅನ್ನುವಂಥದ್ದು ಮಾತಿದು.
ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ, ಬಟೆಂಗೆ ತೋ ಕಟೆಂಗೆ ಅಂತಿರೋ ಮಾತು. ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ, ಎಲ್ಲ ಒಗ್ಗಟ್ಟಾಗಿದ್ರೆ ಸೇಫ್ ಆಗಿರ್ತೀವಿ, ಸುರಕ್ಷಿತವಾಗಿರ್ತೀವಿ ಅಂತ. ಇದರಲ್ಲಿ ಯಾರನ್ನು ದ್ವೇಷಿಸೋದು ಅಥವಾ ಬ್ಲಾಸ್ಫೆಮಿ ಯಾವುದೂ ಇರಲಾರ್ದು. ಬಟೆಂಗೆ ತೋ ಕಟೆಂಗೆ, ನಮ್ಮನ್ನು ಒಡೆದ್ರೆ ಎಲ್ಲ ಕ ಚಿನ್ನ ಛಿದ್ರ ಆಗ್ಬಿಡ್ತೀವಿ ಅಂತ ಹೇಳುವಂಥ ಮಾತು. ಯಾವುದೋ ಧರ್ಮದ ವಿರುದ್ಧ, ಯಾವುದೋ ಜಾತಿ ವಿರುದ್ಧ ಹೇಳ್ದಲ್ಲ. ಇದನ್ನು ಒಪ್ಕೊಳ್ಳೋದಿಲ್ಲ ಅಂದ ತಕ್ಷಣ ಮುಸಲ್ಮಾನರು ನಮಗೆ ಮತ ಹಾಕಿಬಿಡ್ತಾರೆ ಅಂತ ಇವರಿಬ್ಬರು ಪರಿಭಾವಿಸಿದ್ದಾರೆ. ಈಗ ಈಕೆ PankajaMunde, ಆಕೆಯ ಕಸಿನ್ ಕಳೆದ ಬಾರಿ ಈಕೆ ಪ್ರತಿಸ್ಪರ್ಧೆ ಆಗಿದ್ನಲ್ಲ DhananjayMunde, ಆತನ ಪರವಾಗಿ ಕ್ಯಾನ್ವಾಸಿಗೆ ಇವರಿಬ್ಬರು ಸರಿಯಾಗಿಬಿಟ್ಟಿದ್ದಾರೆ. ಈಗ ಆತ ಗಡಿಯಾರದ ಗುರುತಿಟ್ಕೊಂಡು ಎನ್ ಸಿ ಪಿಯಿಂದ ಚುನಾವಣೆ ನಿಂತಿದ್ದಾನೆ ಅಜಿತ್ ಪವಾರ್ ಬಣದಿಂದ. ಅಲ್ಲಿ ಬಿ ಜೆ ಪಿ ಟಿಕೆಟ್ ಕೊಟ್ಟಿಲ್ಲ. ನನಗೆ ಹಾಕಬೇಕಾದಂಥ ಓಟನ್ನು ಧನಂಜಯ ಮುಂಡೆಗೆ ಹಾಕಿ ಅಂತ ಈಕೆ ಕೇಳ್ತಾ ಇರೋದಲ್ಲಿ, ಪ್ರಚಾರ ಮಾಡ್ತಾ ಇರೋದು. ಮೊದಲೇದಾಗಿ ಈಕೆಗೆ ಓಟ್ ಹಾಕಿಲ್ಲ ಜನ, ಸೋತ್ ಹೋಗಿರೋದಕ್ಕೆ. ಈಗ ನನಗೆ ಯಾವ ದಾರಿ ತೋರಿಸಿದರೆ ಅದೇ ದಾರಿಯನ್ನು ನನ್ನ ಸೋದರನಿಗೆ ತೋರಿಸಿ ಧನಂಜಯ ಮುಂಡೆಗೆ ಅಂತ ಹೇಳ್ತಾರೆ. ಈಕೆಗೆ ತೋರಿಸಿದ ದಾರಿ ಸೋಲಿನ ದಾರಿ, ಅದೇ ದಾರಿಯನ್ನು ಈಗ ಅವನಿಗೆ ತೋರಿಸ್ಬೇಕು ಧನಂಜಯ ಮುಂಡೆಗೆ. ಅದಕ್ಕಾಗಿ ಬಟೆಂಗೆ ತೋ ಕಟ್ಟೆಂಗೆ ನನ್ಗೆ ಬೇಡ. ಇಲ್ಲಿ ಅಶೋಕ್ ಚೌಹಾಣ್ಗೆ ಮಗಳ ಚುನಾವಣೆಗೆ ನಿಂತಿದ್ದಾಳೆ, ಅದಕ್ಕೆ ಬಟೆಂಗೆ ತೋ ಕಟ್ಟೆಂಗೆ ನಾನು ಒಪ್ಕೊಳ್ಳೋದಿಲ್ಲ, ಕಾಂಗ್ರೆಸ್ಸಿಂದ ಬಂದಿರೋದಲ್ವಾ. ಹಾಗೆ ಹೇಳ್ಬಿಟ್ರೆ ಮುಸಲ್ಮಾನರು ಓ ಪರವಾಗಿಲ್ಲ, ಮೋದಿ ಅವರು ಹೇಳಿದ್ದನ್ನೇ ಒಪ್ಪಿಲ್ಲ, ಯೋಗಿ ಆದಿತ್ಯನಾಥ್ ಹೇಳಿದ್ದನ್ನೇ ಒಪ್ಪಿಲ್ಲ ಅಂತ ಓಟ್ ಹಾಕಿ. ಅಲ್ರಿ, ಮೋದಿ ಕಳೆದ ಹತ್ತು ವರ್ಷದಿಂದ ಇಡೀ ಭಾರತ ದೇಶದ ಜನರಿಗೆ ಇದೇ ರೀತಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅಂತ ಹೇಳಿ ಹೇಳಿ ಮನೆ ಕೊಟ್ಟರು, ಟಾಯ್ಲೆಟ್ ಕೊಟ್ಟರು, ಆಯುಷ್ಮಾನ್ ಯೋಜನೆ ಕೊಟ್ಟರು, ಸ್ಕಾಲರ್ಶಿಪ್ ಕೊಟ್ಟರು, ಅಕ್ಕಿ ಕೊಟ್ಟರು, ವ್ಯಾಕ್ಸಿನ್ ಕೊಟ್ಟರು, ಏನು ಕೊಟ್ಟಿಲ್ಲ ಹೇಳಿ? ಎಲ್ಲವನ್ನೂ ಕೊಟ್ಟರು ಮುಸಲ್ಮಾನರಿಗೆ. ಏನಾದರೂ ಒಂದೇ ಒಂದು ಮತವನ್ನು ನರೇಂದ್ರ ಮೋದಿಗೆ ಯಾರಾದರೂ ಓಟ್ ಹಾಕಿದಾರ ಇಲ್ಲಿವರೆಗೂ? ಇವರು ಹದಿನಾಲ್ಕು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಮತ ಇದ್ದಾವೆ ಅಂತ ಆ ರೀತಿ ಹೇಳ್ತಾ ಇದ್ದಾರಲ್ಲ, ಹದಿಮೂರು ಮತಗಳನ್ನು ಇವರು ಬಿ ಜೆ ಪಿಗೆ ತರಕ್ಕೆ ಸಾಧ್ಯ ಇಲ್ಲ. ಮುಸಲ್ಮಾನರು ಯಾವ ಕಾರಣಕ್ಕೂ ಇವ್ರು ಓಟ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವ್ರಿಗೆ ಭ್ರಮೆ ಹೇಗಿದೆ ಅಂದರೆ, ನಾವು ಯೋಗಿ ಆದಿತ್ಯನಾಥ್ ಹೇಳಿದ್ದನ್ನು ಒಪ್ಪಲಿಲ್ಲ ಅಂದ ತಕ್ಷಣ ಮುಸಲ್ಮಾನರ ಮತ ಹಾಕ್ಬಿಡ್ತಾರೆ. ಹಾಗೆ ಮತ ಹಾಕ್ಬೇಕಾದ್ರೆ ನರೇಂದ್ರ ಮೋದಿ ಎರಡುನೂರ ನಲ್ವತ್ತು ಸ್ಥಾನಕ್ಕಿದ್ದು ಸಮಾಧಾನ ಪಟ್ಕೋಬೇಕಾಗಿರಲಿಲ್ಲ. ಕಾಶಿನಲ್ಲಿ ಬರೀ ಒಂದು ಲಕ್ಷ ಓಟಲ್ಲಿ ಗೆಲ್ಲಬೇಕಾದಂಥ ಅನಿವಾರ್ಯತೆ ಇರಲಿಲ್ಲ. ಕಾಶಿನಲ್ಲಿ ಮುಸಲ್ಮಾನರಿಗೆ ನರೇಂದ್ರ ಮೋದಿ ಕೊಟ್ಟಷ್ಟು ಸೌಲಭ್ಯವನ್ನು ಯಾವ ಸಂಸತ್ ಸದಸ್ಯನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿರುವಂಥ ರೇಷ್ಮೆ ಕೆಲಸಗಾರರು ಏನಿದ್ದಾರೆ ಮುಸಲ್ಮಾನರು, ಆ ಕಾರ್ಮಿಕರಿಗೆ ಇನ್ನಿಲ್ಲದ ಹಾಗೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಟ್ರು ಅವರು. ತನ್ನ ಯೋಜನೆಗಳು, ನಿಧಿಗಳು ಯಾವಿದಾವೆಲ್ಲವನ್ನು ಹಂಚಿದರು. ಒಂದು ಓಟು, ಒಂದೇ ಒಂದು ಓಟನ್ನು ಕೂಡ ಅವ್ರಿಗೆ ಹಾಕಲಿಲ್ಲ ನರೇಂದ್ರ ಮೋದಿಗೆ ಅಲ್ಲಿ ಅವರು. ಕೇವಲ ಭಾರತ ಮಾತ್ರ ಅಲ್ಲ, ವಿಶ್ವದ ಎಲ್ಲಿಯೂ ಕೂಡ ನರೇಂದ್ರ ಮೋದಿ ಅವರ ಓಟ್ ಹಾಕಲಿಕ್ಕೆ ಅಲ್ಲಿ ಇರುವಂಥ ಭಾರತೀಯರೇನದರಲ್ಲಿ, ದುಬೈನಲ್ಲಿರಲಿ, ಕ ಬೇರೆ ಬೇರೆ ದೇಶದಲ್ಲಿರಲಿ, ಅವರು ಇಲ್ಲಿ ಬಂದು ಭಾರತದ ನರೇಂದ್ರ ಮೋದಿ ವಿರುದ್ಧ ಓಟ್ ಹಾಕುವಂಥ ಜನ ಆಗಿದ್ದಾರೆ. ಹಾಗಿರುವಾಗ ಇವರಿಬ್ಬರು ಭಾರತೀಯ ಜನತಾ ಪಕ್ಷದ ಋಣದಲ್ಲಿದ್ದು, ಭಾರತೀಯ ಜನತಾ ಪಕ್ಷದ ಉಪ್ಪನ್ನು ತಿಂದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಇಂಥವ್ರನ್ನ ಭಾರತೀಯ ಜನತಾ ಪಕ್ಷ ಸಾಕತ್ತೆ. ಈಗಲಾದರೂ ವರಿಷ್ಠ ಮಂಡಳಿ ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಅಲ್ವಾ? ಯೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.